ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿಂದ ಹೊಸ ಎಪಿಸೋಡ್ ಹಾಕ್ಬೇಕಂತ ಅನ್ಕೊಂಡಿನಿ. ಕರುಳಿನ ಕೂಗು ಅಂತಂದು ಒಂದು ಎಪಿಸೋಡ್ ಮಾಡ್ಬೇಕಂತ ಅನ್ಕೊಂಡಿನಿ. ಎಲ್ಲರೂ ನೀವು ವೀಕ್ಷಣೆ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿಪ್ಪ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನನ್ನ ಚಾನಲ್ಗೆ ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಕತ್ತಿಲ್ಲ, ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈಗ ನನ್ನ ಕಥೆಯನ್ನು ಶುರು ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಪೂಜಾ, ಏನವ? ಏನಿಲ್ವಾ, ಟೈಮ್ ಹತ್ತಾತ, ಮತ್ತು ಕಾಲೇಜ್ ಐತಾ ಇಲ್ಲ ಅಂತಂದು ಕೇಳಿದ್ನ್ಯಾಳ. ಐತೆ ಐತೆ ಬೇ, ಇವತ್ತು ಅಸೈನ್ಮೆಂಟ್ ಕೊಡೋದಿತ್ತು, ಲೇಟಾಗಿ ಹೋಗ್ತೇನೆ, 11ಕ್ಕೆ ಹೋಗ್ತೇನೆ. ಹ್ಞೂ, ಆತು ತಗೋ, ಹಂಗಾರ ಅಷ್ಟ ಮಾಡಂಗಾರ. ಅವ ಡಬ್ಬಿ ಗಿಬ್ಬಿ ಏನು ಬೇಡ ತಗೋ, ನಾನು ವಾಪಸ್ ಬರ್ತೇನೆ. ಅಲ್ಲಿ ಹಸುವಾದ್ರೆ ಕ್ಯಾಂಟೀನ್ ಐತಿ, ತಿಂತೇನೆ. ಇವತ್ತೆಲ್ಲ ಹಾಳಮೂಳು ಏನು ತಿಂತೀನವ ನೀನು? ಆತು ತಗೋ, ನೀವು ಈಗ ಯಾರಲ್ಲಿ ಕೇಳ್ತೀರಿ? ನಿನ್ನೆ ಗಿರ್ಜಾ ಕರ್ತಿದ್ಲು, ಒಂದಿಟ್ಟು ಬೆಟ್ಟ ಬರೋಣ ತಡಿ, ಹೋಗೆಲ್ಲ ಕೆಲಸ ಮುಗ್ದೈತಿ.
ಏ, ಎಲ್ಲಿ ಹೊಂಟೆ ಶಾಂತ? ನಾನು BP ಗುಳಿಗೆ ಕಾನೂನು ನೋಡಿ ಹುಡಿ ಕೊಡ್ಬಾ.
ಎಲ್ಲರೂ ಹೊಂಟಾಗಿರ್ತೈತೆ ನೋಡಿ ನಿಮ್ದು. ಆ ಡ್ರಾದಾಗ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಅದು. ಡ್ರಾದಾಗ ಒಂದೇ ಕನೆದಾಗ ಮ್ಯಾಲ ಐತೆ ನೋಡಿ, ತಗೋ ಹೋಗ್ರಿ.
ನಾನು ನೋಡೇ ಇಲ್ಲ ನೋಡ್ರ ಅದಾಗ. ಆತು, ಹೋಬಾ ಹೋಬಾ, ಎಲ್ಲಿ ಹೊಂಟಿ ನೋಡಿ ಹೋಗು.
ಶಾಂತಕ್ಕ.
ಏ ಗಿರ್ಜಿಗಾನಿಲ್ಲ ಇದೆ, ನಾನು ಹೋಗ್ಬೇಕಂದೆ. ಚಲೋ ಆತ್ ಬಿಡಕಿನ ಬಂದ್ಲು. ಮನಿ ಒಂದು ದೂರ ನಡು ಕಾಲು ಯಪ್ಪ. ಏ ಬಾ.
ಬನ್ನಿ ಬನ್ನಿ ಶಾಂತಕ್ಕ.
ಶಾಂತ, ನಾವು ಹೊಲದ ತನಕ ಹೋಗಿ ಬರ್ತೀನಿ.
ಹೊಲತನ ಹೋಗ್ತೀರಿ, ಹೋ ಬರ್ರಿ. ಹತ್ತಿ ಕಾಳು ಉರಿದೈತೆ ಅಂತಿದ್ರಿ, ಆಳ ಸಿಕ್ಕೋ ಇಲ್ಲ ನೋಡ್ರಿ ಏನು.
ಹ್ಞೂ, ಆತು.
ಗಿರ್ಜಿ, ನೀನ್ ಬಾ ಅಂದಿದ್ದಿ, ಎದಕ್ಕೆ ಏನೋ ನಾನು ನಿಂದಿರ್ಲಿಲ್ಲ, ನಿಮ್ಮನ್ ಕಡೆನೇ ಹೊಂಟಿದ್ ನೋಡ್ವಾ. ನೀನ ಬಂದು ಚಲೋ ಆತು, ಕುಂದ್ರ ಬಾ.
ಏನಿಲ್ಲ ಶಾಂತಕ್ಕ, ನನಗೆ ಸ್ವಲ್ಪ ಅಡಚಣೆ ಆಗಿತ್ತು. 1,000 ರೂಪಾಯಿ ಕೊಡ್ತೀನಿ ಅಂತ ಕೇಳಕ್ಕೆ ಬಂದಿದ್ನೆ. ಹೊಲ್ದಾಗಿನ ದುಡಿದು ಬಂದು ಬಂದ್ರೆ ನಿನಗೆ ಅವತ್ತ ತಂದು ಕೊಡ್ತೇನವ, ಇದ್ರು ಕೊಡ ಶಾಂತಕ್ಕ.
ಏ, ಎಷ್ಟೊತ್ತನ ಗೌಡ್ರ ಮನ್ಯಾಗ ಇದ್ರೆ ಕೇಳೋದ್ ಬಿಟ್ಟು ಸುಮ್ಮನೆ ಎಲ್ಲ ಗಿರ್ಜಿ. ನನ್ನ ಕಡೆ ಅಂಕರ್ ಇಲ್ವಾ, ನಾನು ಇಟ್ಕೊಳ್ಳೋದಿಲ್ಲ. ನನ್ನ ಮಗ ಬರಲಿ, ಇಲ್ಲ ತಂದ್ರೆ ನಿಮ್ಮ ಗೌಡ್ರು ಬರಲಿ, ಸಂಜೆ ಕಿಸದ್ ಕೊಡ್ತೇನೆ, ಆತಿಲ್ಲ?
ಯವ್ವ, ಮನೆತನ ಬಂದವ್ರಿಗೆ ಇಲ್ಲ ಅಂತ ಅನ್ನೋದಿಲ್ಲಲ್ಲ, ಅದ ಧೈರ್ಯದ ಮ್ಯಾಗ ಬರ್ತೀವ ಶಾಂತಕ್ಕ. ನೀ ಏನು ಅತ್ತಂಗ್ಯಾರ್ಕಿನ ಹೆಚ್ಚದಿ ನೋಡುವ. ಏನಿಲ್ಲ ಅಂದ್ರೆ ಇದೇ ಸರ ಅಲ್ಲ, ನನ್ನ ಗಂಡ ಯಾವಾಗ ಕುಡಿದು ಬಂದು ಹೊಡೆದು ಬಡಿದು ಮಾಡೋದು ಬಿಡಿಸೋದು. ಎಷ್ಟೋ ಟೈಮ್ನಾಗ ಊಟ ಇಲ್ದ ಮಕ್ಕೊಂಡ ನಿಮ್ಮ ಮನ್ಯಾಗ ತಿಂದೇನ್ವ ಯವ್ವ ಶಾಂತಕ್ಕ, ನಿನ್ನ ಋಣ ಹೆಂಗೆ ತೀರಿಸ್ಲಿವ ನಾನು?
ನೀ ಏನು ಋಣಾಗಿನ ಮಾತಾಡ್ತಿ ಬಿಡ್ಲೆ. ಏನು ಆಜು ಪಾಜುಕ ಒಬ್ರಿಗೊಬ್ರು ಹಚ್ಕೊಂಡು ಹೋಗೋದ್ವಾ ಮತ್ತೆ, ಹೌದಲ್ಲ?
ಹ್ಞೂ, ಬರಲ್ಲ ಶಾಂತಕ್ಕ ಹಂಗಾರೆ ನಾನು.
ಕುಂದರ್ಲಿ, ಹೊಂಟ ಬಿಟ್ಟೆಲ್ಲ.
ಯವ್ವ, ಇಲ್ಲ ಯವ್ವ ಶಾಂತಕ್ಕ, ಕೆಲಸ ಐತಿ. ಈಗ ಅದು ಕುಡುಗ ಮೂಳಿ ಬಂತಂದು ನನ್ನ ಗಂಡ ಮತ್ತೆ ಎಲ್ಲಿ ಹರಿಗಾಡಕ್ಕೆ ಹೋಗಿದ್ದಿ ಅಂತಂದು ಹೊಡ್ಯಾಕ ಚಲೋ ಮಾಡ್ತಾನೆ. ಇನ್ನೊಂದು ಶಾಂತಕ್ಕ, ನಿನ್ನ ಕಡೆ ರೊಕ್ಕ ಇಸ್ಕೊಂಡಿದ್ದೆ ಹೇಳಕ್ಕೆ ಹೋಗ್ಬೇಡ್ರಿ ಅವ್ನ ಮುಂದೆ.
ಅದಲ್ಲೇ ಹೊಸದನ, ನಿನ್ ಗಂಡ ರೊಕ್ಕ ಇದ್ದು ಅಂದ್ರೆ ಮುಗೀತು, ಮತ್ತೆ ಕುಡ್ಕೊಂಡ ಬರ್ತಾನೆ. ನಿನಗೆ ಎದಕ್ಕೆ ಬೇಕಾಗೈತೆ ಅನ್ನ ತಗೋ ತಗೋ, ಹಂಗಾರೆ ಕೊಡ್ತೇನೆ ನಾನು.
ಯವ್ವ, ನಿನ್ನ ಮುಂದೆ ಮುಚ್ಚಿಡೋದು ಏನೈತಿ?
ನಮ್ಮವ್ಗ ಆರಾಮ ಇಲ್ಲ, ಏನು ನೋಡ್ತಿಲ್ಲ, ನಮ್ಮ ಅಂತಂಬರು ನೋಡೋದಿಲ್ಲ ಏನಿಲ್ಲ. ಅದಕ್ಕೆ ಸ್ವಲ್ಪ ತೋರಿಸಿ ಗುಳಿಗೆ ಗಿಳಿಗೆ ಕೊಟ್ಟು ಕಳ್ಸಿದ್ರತಂತವ ಅಷ್ಟ, ಮತ್ತೇನಿಲ್ಲ.
ಆಯ್ತು ತಗೊಲಿ ಗಿರಿಜವ್ವ. ನೋಡ್ವಾ, ಇನ್ನೊಂದೇನು ಹೇಳ, ತಾಯಿಕಿನ ಹೆಚ್ಚಿಂದ ಏನೂ ಇಲ್ಲ. ದೇವ್ರನ್ನ ನೋಡೋಕ್ಕಾಗಂಗಿಲ್ಲ ಅಂತನ ತಾಯಿ ರೂಪದಾಗ ಆ ದೇವ್ರು ನಮ್ಮ ವರಾತ ರೂಪದಾಗ ತಾಯಿನ ಕಳ್ಸ್ಯಾನ. ತಾಯಿನ ನೋಡ್ಲಾರ್ದ್ರ ಮಕ್ಕಳು ಅಲ್ಲ, ಅದೊಂದು ನಿನ್ಗೆ ಭಾಗ್ಯ ಸಿಕ್ಕೈತಿ ನೋಡು. ಕೊಡ್ತೇನೆ ನಾನು, ಒಯ್ಯಿ ತೋರಿಸು, ಆರಾಮ ಮಾಡು, ಏನಿಲ್ಲದ ಬಂದು ಕೇಳ ಏನು. ಆಯ್ತು, ಹೋಗಿ ಬಾ ಹಂಗಾರೆ.